Navaratri ಹಬ್ಬವನ್ನು ದುರ್ಗಾದೇವಿಯ ಒಂಬತ್ತು ರೂಪಗಳ ಆರಾಧನೆಗೆ ಅರ್ಪಿಸಲಾಗುತ್ತದೆ. ಪ್ರತಿದಿನವೂ ವಿಭಿನ್ನ ರೂಪವನ್ನು ಪೂಜಿಸಲಾಗುತ್ತದೆ. ಶೈಲಪುತ್ರಿ ಪರ್ವತ ರಾಜ ಹಿಮವಂತನ ಪುತ್ರಿ. ಹಳೆಯ ಜನ್ಮದಲ್ಲಿ ಸತಿ, ಶಿವನಿಗೆ ಅರ್ಪಣೆಯಾಗಿ ದೇಹ ತ್ಯಾಗ ಮಾಡಿದಳು. ಮರುಜನ್ಮದಲ್ಲಿ ಪರ್ವತ ರಾಜನ ಮಗಳಾಗಿ ಜನಿಸಿದಳು. ಬ್ರಹ್ಮಚಾರಿಣಿ ತಪಸ್ಸು ಮಾಡುವಳು. ಶಿವನನ್ನು ವರವಾಗಿ ಪಡೆಯಲು ಸಾವಿರಾರು ವರ್ಷಗಳ ತಪಸ್ಸು ಮಾಡಿದಳು. ಅವಳ ತಪಸ್ಸಿನ ಶಕ್ತಿ ಲೋಕಗಳನ್ನು ಕಂಪಿಸಿತು. ಚಂದ್ರಘಂಟೆ ಲಲಾಟದಲ್ಲಿ ಅರ್ಧಚಂದ್ರ. ಮದುವೆಯಾದ ನಂತರ ಈ ರೂಪದಲ್ಲಿ ಕಾಣಿಸಿಕೊಂಡಳು. ಸಿಂಹದ ಮೇಲೆ ಕುಳಿತು ದುಷ್ಟರ ವಿರುದ್ಧ ಯುದ್ಧ ಮಾಡಿದಳು. ಕುಷ್ಮಾಂಡ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಶಕ್ತಿ. ತನ್ನ ನಗುವಿನಿಂದ ವಿಶ್ವವನ್ನು ರಚಿಸಿದಳು. ಸೂರ್ಯನೊಳಗೆ ವಾಸಿಸುತ್ತಾಳೆ. ಶಕ್ತಿ, ಆರೋಗ್ಯ ನೀಡುತ್ತಾಳೆ. ಸ್ಕಂದಮಾತೆ ಕುಮಾರಸ್ವಾಮಿ, ಸ್ಕಂದ, ಕಾರ್ತಿಕೇಯ ಯ ತಾಯಿ, ದೇವತೆಗಳ ನಾಯಕ ಸ್ಕಂದನನ್ನು ಜನ್ಮ ನೀಡಿದಳು. ಮಗನನ್ನು ಕೈಯಲ್ಲಿ ಹಿಡಿದು ಸಿಂಹದ ಮೇಲೆ ಕುಳಿತಾಳೆ. ಕಾತ್ಯಾಯಿನಿ ಋಷಿ ಕಾತ್ಯಾಯನನ ಪುತ್ರಿ, ಮಹಿಷಾಸುರನನ್ನು ಸಂಹರಿಸಲು ಅವತಾರ ಪಡೆದಳು. ಅವಳನ್ನು ಯೋಧಿನಿ ದೇವಿ ಎನ್ನುತ್ತಾರೆ. ಕಾಲರಾತ್ರಿ ಅರ್ಥ ಕತ್ತಲೆಯನ್ನು ನಾಶಮಾಡುವಳು.
ಶಿವನ ತಪಸ್ಸಿನಿಂದ ಅವಳ ಮೈ ಕಪ್ಪಾಗಿತ್ತು.
ಭಯಾನಕ ರೂಪ, ಕಪ್ಪು ಮೈಬಣ್ಣ, ಉದ್ದವಾದ ಕೂದಲು, ದುಷ್ಟ ಶಕ್ತಿಗಳನ್ನು ಹಾಳುಮಾಡಿ ಭಕ್ತರಿಗೆ ಭಯರಹಿತ ಜೀವನ ನೀಡುತ್ತಾಳೆ.
ಗಂಗೆಯ ಜಲದಿಂದ ಸ್ನಾನ ಮಾಡಿದಾಗ ಅವಳು ಹಿಮದಂತೆ ಬಿಳಿಯಾಗಿ ಹೊಳೆಯುತ್ತಿದ್ದಳು. ಶಿವನ ತಪಸ್ಸಿನಿಂದ ಅವಳ ಮೈ ಕಪ್ಪಾಗಿತ್ತು. ಗಂಗೆಯ ಜಲದಿಂದ ಸ್ನಾನ ಮಾಡಿದಾಗ ಅವಳು ಹಿಮದಂತೆ ಬಿಳಿಯಾಗಿ ಹೊಳೆಯುತ್ತಿದ್ದಳು.
ಮಹಾಗೌರಿ ಅರ್ಥ ಶುದ್ಧ, ಹಿಮದಂತಿರುವ ಶ್ವೇತಕಾಂತಿಯ ರೂಪ. ಶಿವನ ತಪಸ್ಸಿನಿಂದ ದೇಹ ಕಪ್ಪಾಗಿದೆ. ನಂತರ ಗಂಗೆಯ ಜಲದಿಂದ ಸ್ನಾನ ಮಾಡಿದಾಗ ದೇಹವು ಬಿಳಿಯಾಗಿ ಹೊಳೆಯಿತು. ಸಿದ್ಧಿದಾತ್ರಿ ಸಿದ್ಧಿ ಮತ್ತು ಶಕ್ತಿಯನ್ನು ನೀಡುವಳು. ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಶಕ್ತಿ ನೀಡಿದಳು. ಎಲ್ಲಾ ದೇವತೆಗಳಿಗೂ ಅಷ್ಟಸಿದ್ಧಿ, ನವನಿಧಿ ಅನುಗ್ರಹಿಸಿದಳು. ಈ ಒಂಬತ್ತು ರೂಪಗಳು ಸ್ತ್ರೀಯ ಶಕ್ತಿ, ತಪಸ್ಸು, ಧೈರ್ಯ, ಪ್ರೀತಿ ಮತ್ತು ರಕ್ಷಣೆಯ ಪ್ರತೀಕ. ನವರಾತ್ರಿ ಹಬ್ಬದಲ್ಲಿ ಅವಳ ಪ್ರತಿಯೊಂದು ರೂಪವನ್ನು ಆರಾಧಿಸುವುದರಿಂದ ಶಕ್ತಿ, ಜ್ಞಾನ, ಸಂಪತ್ತು ಮತ್ತು ಭಕ್ತಿ ದೊರೆಯುತ್ತದೆ.